Kaatera big hit ನ ಖುಷಿಯಲ್ಲಿ ತೇಲುತ್ತಿರುವ ದರ್ಶನ್ ದುಬೈನಿಂದ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಬಾಕ್ಸ್ ಆಫೀಸ್ ಸುಲ್ತಾನ್ ದುಬೈನಲ್ಲಿ ಫ್ರೆಂಡ್ಸ್ ಜೊತೆ ಜಾಲಿ ಮೂಡಲ್ಲಿ ಸಮಯ ಕಳೆದು ಹಿಂತಿರುಗಿದ್ದಾರೆ. ಆ ವಿಡಿಯೋ ಝಲಕ್ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. Kaatera ಹಿಟ್ ನಿಂದ D boss ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಪುಷ್ಪ ಟೂ ಚಿತ್ರ ಆಗಸ್ಟ್ ಹದಿನೈದರಂದು ತೆರೆಗೆ ಬರಲು ಸಿದ್ಧತೆ ಮಾಡಿಕೊಂಡಿದೆ. ಚಿತ್ರ ಬಿಡುಗಡೆ ದಿನಾಂಕದ ಬಗ್ಗೆ ಸುಳ್ಳು ಸುದ್ದಿ ಹರಡಿರುವುದನ್ನ ನಂಬಬೇಡಿ ಅಂತ ಚಿತ್ರತಂಡ ಕೋರಿಕೊಂಡಿದೆ. ಯಾವುದೇ ಕಾರಣಕ್ಕೂ ಪುಷ್ಪ ಟೂ ಚಿತ್ರ ಬಿಡುಗಡೆ ದಿನಾಂಕ ಬದಲಾಗದು. ಮತ್ತೊಮ್ಮೆ ಬಾಕ್ಸ್ ಆಫೀಸ್ ಆಧಿಪತ್ಯ ಸ್ಥಾಪಿಸಲು ಪುಷ್ಪರಾಜ್ ಬರ್ತಿದ್ದಾನೆ ಅಂತ ತಂಡ ಹೇಳಿಕೊಂಡಿದೆ. ನಿರ್ದೇಶಕ ಸುಕುಮಾರ್ ಬರ್ಡೇಗೆ alluarjun ಸೇರಿದಂತೆ ಸಿನಿಮಾ ತಂಡ ವಿಶ್ ಮಾಡಿ ಖುಷಿ ಪಟ್ಟಿದೆ. ಸಿಂಗಂ ಅಗೈನ್ ಮತ್ತು ಪುಷ್ಪ ಟೂ ಪೈಪೋಟಿ ಸಾಧ್ಯತೆ ಹೆಚ್ಚುವುದನ್ನ ನಿರೀಕ್ಷಿಸಲಾಗಿದೆ. ಹೆಬ್ಬುಲಿ ಚಿತ್ರದ ಹಿಂದಿ ಡಬ್ಬಿಂಗ್ ರೈಟ್ಸ್ ಎರಡು ಮುಕ್ಕಾಲು ಕೋಟಿಗೆ ಸೇಲ್ ಆಗಿದ್ದರ ಕಾರಣ ರಿವೀಲ್ ಆಗಿದೆ. ಇದು ಈವರೆಗೂ ಡಬ್ಬಿಂಗ್ ರೈಟ್ಸ್ ನ ರೇಸ್ ನಲ್ಲಿ ಅತ್ಯಧಿಕ ಮೊತ್ತಕ್ಕೆ ಸೇಲ್ ಆಗಿ ದಾಖಲೆ ಬರೆದಿದೆ.
ಅದೊಂದೇ ಒಂದು ಪೋಸ್ಟರ್ ಇಂದ ಹಿಂದಿ ಡಬ್ಬಿಂಗ್ ರೈಟ್ಸು ಒಂದೂವರೆ ಕೋಟಿ, ಅದು ಸುದೀಪ್ ಅಣ್ಣಂದ ಹೈಯೆಸ್ಟ್ ಇದ್ದಿದ್ದು ಹಿಂದಿ ಡಬ್ಬಿಂಗು. ಸರ್, ಎರಡು ಮುಕ್ಕಾಲು ಕೋಟಿಗೆ ಮಾರ್ತೀವಿ.
ಇದಕ್ಕೆ ಕಾರಣ ಸುದೀಪ್ ಹೇರ್ ಸ್ಟೈಲ್ ಅಂತೆ. ಅಚ್ಚರಿ ಅಂದ್ರೆ ಹೆಬ್ಬುಲಿ ಚಿತ್ರದ ಸುದೀಪ್ ಹೇರ್ ಸ್ಟೈಲ್ಗೆ ಒಂದು ಲಕ್ಷ ಖರ್ಚಾಗಿರುವುದು ಎಲ್ಲರ ಹುಬ್ಬೇರಿಸುತ್ತಿದೆ.
ಆ ಹೇರ್ ಕಟ್ಗೆ ನಾವು ಒಂದು ಲಕ್ಷನ ಕೊಟ್ವಿ.
ರಾಕಿಂಗ್ ಸ್ಟಾರ್ ಯಶ್ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಲು ದೆಹಲಿಯ ಯಶ್ ಬಾಸ್ ಆನ್ಲೈನ್ ತಂಡವು ತಾಗಂ ಫೌಂಡೇಶನ್ನೊಂದಿಗೆ ಸಹಕರಿಸುತ್ತಿದೆ. ಸುಮಾರು ನೂರ ನಲವತ್ತು ಜನರಿಗೆ ವಿಶೇಷ ಊಟವನ್ನು ವಿತರಿಸಿ ಆದರ್ಶ ಮೆರೆದಿದೆ. ಈ ಆದರ್ಶ ಕಾರ್ಯಕ್ಕೆ ಸಹಕರಿಸಿದ ಎಲ್ಲ ಅಭಿಮಾನಿಗಳಿಗೆ ಪ್ರಾಮಾಣಿಕ ಕೃತಜ್ಞತೆಗಳು ಅಂತ ಯಶ್ ಟ್ರೆಂಡ್ಸ್ ತಿಳಿಸಿದೆ. ಯಶ್ ಅಭಿಮಾನಿಗಳು ಕಾತರದಿಂದ ಕಾಯುತ್ತಿರುವ ಟಾಕ್ಸಿಕ್ ಮೂವಿ ಮುಂದಿನ ವರ್ಷ ಬಿಡುಗಡೆಯಾಗಲಿದೆ. ಕಿಡಿಗೇಡಿಗಳ ಮೇಲೆ ಹದ್ದಿನ ಕಣ್ಣಿಡಲು ಬೆಂಗಳೂರು ಪೊಲೀಸ್ ಅಶ್ವದಳ ಗಸ್ತು ಆರಂಭಿಸಿದೆ. ವಾರಾಂತ್ಯದಲ್ಲಿ ವಿಧಾನಸೌಧ, ಕಬ್ಬನ್ ಪಾರ್ಕ್, ಮೆಜೆಸ್ಟಿಕ್ ಮತ್ತು ಎಂಜಿ ರಸ್ತೆಯಂತಹ ಪ್ರಮುಖ ಜನನಿಬಿಡ ಪ್ರದೇಶಗಳಲ್ಲಿ ಗಸ್ತು ತಿರುಗಲು ಬೆಂಗಳೂರು ಪಾವ್ ಪೆಟ್ರೋಲ್ನ ಅಶ್ವದಳ ಕಾರ್ಯಪ್ರವೃತ್ತವಾಗಿದೆ ಅಂತ ಬೆಂಗಳೂರು ಪೊಲೀಸ್ ಆಯುಕ್ತರ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಬೆಂಗಳೂರು ಸುರಕ್ಷತೆಯಲ್ಲಿ ಇದರ ಜವಾಬ್ದಾರಿ ಹೆಚ್ಚಿದೆ ಅಂತ ತಿಳಿಸಿದೆ. ಸದಾ ಬಣ್ಣಗಳ ಕಲರವ ತುಂಬುವ ಕಲರ್ಸ್ ಕನ್ನಡ ತಮ್ಮ ಪ್ರಾಯೋಜಕರಾದ ನಿಪ್ಪಾನ್ ಪೇಂಟ್ಸ್ ನ ವಿತರಕರನ್ನ ಬಿಗ್ ಬಾಸ್ ಸೆಟ್ಗಳಿಗೆ ಆಹ್ವಾನಿಸಿ ಅಚ್ಚರಿಪಡಿಸಿತು. ಸೂಪರ್ ಸ್ಟಾರ್ ಕಿಚ್ಚ ಸುದೀಪ್ ಅವರನ್ನ ಭೇಟಿಯಾಗುವ ಅವಕಾಶವನ್ನ ನೀಡಿದಾಗ ಅವರ ಖುಷಿ ಅಪಾರ ಎಂದು ಕಲರ್ಸ್ ಕನ್ನಡ ಹೇಳಿಕೊಂಡಿದೆ.